ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯಾರು ನನ್ನನ್ನು ವಿಧಿಪೂರ್ವಕವಾಗಿ ಪೂಜಿಸ್ತಾರೋ ನನಗೆ ಅದು ಸಂತೃಪ್ತಿಯನ್ನು ಕೊಡುತ್ತೆ, ಅವರು ನನ್ನನ್ನೇ ಹೊಂದುತ್ತಾರೆ. ಭೋಗಭಾಗ್ಯಗಳನ್ನು ಬಯಸಿ ಮಾಡ್ತಕ್ಕಂಥ ಯಾಗ ಯಜ್ಞಾದಿಗಳು, ಪ್ರಾರ್ಥನೆಗಳು ಇವೆಲ್ಲವೂ ಕೂಡ ಭಗವಂತನಿಗೆ ಸಲ್ಲುವಂಥದ್ದು. ಆದರೆ ಕೆಲವರು ಅದನ್ನು ದಾರಿ ತಪ್ಪಿ ಮಾಡ್ತಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ಶ್ರೀಕೃಷ್ಣ ಹೇಳಿದ್ದ. ಮತ್ತೆ ಮುಂದುವರೆದು ಇಪ್ಪತ್ತೈದು ಇಪ್ಪತ್ತಾರನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಯಾಂತಿ ದೇವವ್ರತ ದೇವಾನ್ ಪಿತೃನ್ ಯಾಂತಿ ಪಿತೃವ್ರತಾಃ ಭೂತಾನಿ ಯಾಂತಿ ಭೂತೇಜ್ಯಾಃ ಯಾಂತಿ ಮದ್ಯಾಜಿನೋಪಿ ಮಾಂ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಯಾರು ದೇವತೆಗಳನ್ನು ಪೂಜಿಸ್ತಾರೋ ಅವರಿಗೆ ದೇವತೆಗಳು ಪ್ರಾಪ್ತಿಯಾಗ್ತಾರೆ, ದೇವಲೋಕ ಪ್ರಾಪ್ತಿಯಾಗುತ್ತೆ. ಪಿತೃಗಳನ್ನು ಪೂಜಿಸುವಂಥವರಿಗೆ ಪಿತೃಲೋಕ ಪ್ರಾಪ್ತಿಯಾಗುತ್ತೆ. ಭೂತಾರಾಧನೆಯನ್ನು ಮಾಡ್ತಕ್ಕಂಥವರಿಗೆ ಭೂತ ಪ್ರೇತಗಳು ಪ್ರಾಪ್ತಿಯಾಗ್ತವೆ. ನನ್ನನ್ನು ಭಜಿಸುವವರಿಗೆ ಅವರು ನನ್ನನ್ನೇ ಹೊಂದುತ್ತಾರೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದಾನೆ. ಅಂದರೆ ಇಲ್ಲಿ ಭೂಮಿ ಮೇಲೆ ನಾವು ನಾನಾ ರೀತಿಯ ಭಕ್ತರನ್ನು ಕಾಣ್ತೀವಿ, ನಾನಾ ರೀತಿಯ ಆರಾಧಕರನ್ನು ಕಾಣ್ತೀವಿ. ಪ್ರತಿನಿತ್ಯ ದೇವತಾರಾಧನೆಯನ್ನು ಶ್ರದ್ಧೆಯಿಂದ ಮಾಡುವಂಥ ಭಕ್ತರಿಗೆ ದೇವಲೋಕವೇ ಸಿಗುತ್ತೆ. ಮತ್ತೆ ಕೆಲವು ಕಾಲ ಆದಮೇಲೆ ಅವರು ಪುನಃ ವಾಪಸ್ ಬರ್ತಾರೆ, ಆದರೂ ಅವರಿಗೆ ದೇವಲೋಕ ಸಿಗುತ್ತೆ. ಪಿತೃದೇವತೆಗಳನ್ನೇ ತುಂಬ ಶ್ರದ್ಧೆಯಿಂದ ಪೂಜಿಸುವಂಥವ್ರು ಕೆಲವರಿದ್ದಾರೆ, ಅವರು ಪಿತೃಲೋಕವನ್ನು ಸೇರ್ತಾರೆ. ಅದೇ ರೀತಿ ಕೆಲವರು ಭೂತಾರಾಧನೆಯನ್ನು ಮಾಡ್ತಾರೆ, ಭೂತಪ್ರೇತಗಳ ಆವಾಹನೆಯನ್ನು ಮಾಡಿ ಅದಕ್ಕೆ ಪೂಜೆ ಮಾಡುವಂಥವ್ರಿದ್ದಾರೆ. ಅವರು ಭೂತಪ್ರೇತಗಳದೇ ಆದಂಥ ಲೋಕವನ್ನು ಹೊಂದುತ್ತಾರೆ, ಭೂತಗಳೇ ಪ್ರಾಪ್ತಿ ಆಗ್ತವೆ ಅವರಿಗೆ. ಆದರೆ ನನ್ನನ್ನು ಪೂಜಿಸುವಂಥವ್ರು ನನ್ನನ್ನೇ ಹೊಂದುತ್ತಾರೆ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ.
ಭಗವಂತನನ್ನು ಏಕಚಿತ್ತದಿಂದ ಪೂಜಿಸುವಂಥವ್ರು, ಬೇರೆ ಬೇರೆ ರೂಪಗಳಲ್ಲಿ ಪೂಜಿಸುವವರಿಗೂ ಕೂಡ ದೇವಲೋಕ ಪ್ರಾಪ್ತಿ ಆಗುತ್ತೆ. ಆದರೆ ಯಾವುದೇ ಸ್ವರೂಪ ಇಲ್ಲದೆ ಒಂದು ಏಕಭಕ್ತಿಯಿಂದ ಭಗವಂತ ನಿರಾಕಾರ ಅನ್ನುವಂಥ ರೂಪದಲ್ಲಿ ಭಗವಂತನನ್ನು ಪೂಜಿಸುವಂಥವರಿಗೆ ಭಗವಂತನೇ ಪ್ರಾಪ್ತಿಯಾಗ್ತಾನೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಯಾರು ಭಕ್ತಿಯಿಂದ ಒಂದು ಪತ್ರೆಯನ್ನು ಅಥವಾ ಒಂದು ಫಲವನ್ನು, ಒಂದು ಪುಷ್ಪವನ್ನು ಅಥವಾ ಒಂದು ಉದ್ಧರಣೆ ನೀರನ್ನು ಸಮರ್ಪಣೆ ಮಾಡ್ತಾರೋ ಅಂಥ ಭಕ್ತಿಪೂರ್ವಕವಾಗಿ ಸಮರ್ಪಣೆ ಮಾಡುವುದನ್ನು ನಾನು ಸ್ವೀಕರಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ ಭಗವಂತ. ಅಂದರೆ ನಾವು ಭಕ್ತಿಯಿಂದ ಸಮರ್ಪಣೆ ಮಾಡಬೇಕು ದೇವರಿಗೆ. ಏನನ್ನ ಅರ್ಪಣೆ ಮಾಡಿದರೂ ಕೂಡ, ಒಂದು ತುಳಸಿ ದಳವನ್ನು ಭಕ್ತಿಯಿಂದ ಅರ್ಪಣೆ ಮಾಡಿದಂಥ ಭಕ್ತರನ್ನು ನಾವು ಪುರಾಣಗಳಲ್ಲಿ ಕಾಣ್ತೀವಿ. ರುಕ್ಮಿಣಿ ಭಕ್ತಿಯಿಂದ ಒಂದು ತುಳಸಿ ದಳವನ್ನು ಹಾಕಿದಾಗ ಶ್ರೀಕೃಷ್ಣನ ತೂಕ ಮೇಲೆ ಬಂತು. ಅದೇ ಸತ್ಯಭಾಮ ಭಕ್ತಿಯಿಂದ ಮಾಡದೆ ಅನೇಕ ಒಡವೆ ವಸ್ತು ಅಪಾರ ಭಂಡಾರವನ್ನೇ ಇಟ್ಟರೂ ಕೂಡ ಶ್ರೀಕೃಷ್ಣ ಮೇಲೆ ಏಳಲಿಲ್ಲ. ಅದೇ ರೀತಿ ಶಬರಿ ತಾನು ತಿಂದು ಬಿಕ್ಕಂಥ ಹಣ್ಣನ್ನು ಶ್ರೀರಾಮನಿಗೆ ಅರ್ಪಣೆ ಮಾಡಿದ್ಲು. ಅದನ್ನು ಅರ್ಪಣೆ ಮಾಡಿದ್ದನ್ನು ಸ್ವೀಕಾರ ಮಾಡಿದ. ಹಾಗೆಯೇ ಅನೇಕ ಭಕ್ತಾದಿಗಳನ್ನು ನಾವು ಪುರಾಣಗಳಲ್ಲಿ ಕಾಣ್ತೀವಿ. ಆ ರೀತಿ ಭಕ್ತಿಯಿಂದ ಅರ್ಪಣೆ ಮಾಡುವಂಥ ಒಂದು ಬಿಲ್ವಪತ್ರೆ ಅಥವಾ ಒಂದು ತುಳಸಿ ದಳ ಅಥವಾ ಒಂದು ಬೊಗಸೆ ನೀರು, ಒಂದು ಫಲ, ಇದನ್ನು ಅರ್ಪಣೆ ಮಾಡಿದರೆ ಅದನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂಥೇಳಿ ಭಗವಂತ ಹೇಳ್ತಾ ಇದ್ದಾನೆ. ಅದಕ್ಕಾಗಿಯೇ ನಾವು ಪ್ರತಿನಿತ್ಯ ಮಾಡಿದಂಥದ್ದನ್ನು ಯಾವುದೇ ಪದಾರ್ಥವನ್ನು ತಯಾರು ಮಾಡಲಿ ಮನೆಯಲ್ಲಿ ನಾವು ಊಟ ಮಾಡೋದಕ್ಕೆ ಅಂತ, ಅದನ್ನು ಭಗವಂತನಿಗೆ ನೈವೇದ್ಯ ಅಂತ ಮಾಡಿ ಆಮೇಲೆ ನಾವು ಅದನ್ನು ಉಪಯೋಗಿಸಬೇಕು. ಇಲ್ಲದೆ ಹೋದರೆ ಅದು ಭೂತಪ್ರೇತಗಳಿಗೆ ಅರ್ಪಣೆ ಆಗುತ್ತೆ ಅಂತ ಹೇಳುತ್ತೆ ಪುರಾಣ. ಹಾಗೆ ದೇವರಿಗೆ ನಾವು ಅರ್ಪಣೆ ಮಾಡಿದ್ದನ್ನು ಪ್ರಸಾದ ರೂಪವಾಗಿ ನಾವು ಉಪಯೋಗಿಸಬೇಕು. ಆಗ ಅದು ಯಥೇಚ್ಛವಾಗಿ ನಮಗೆ ಫಲವನ್ನು ಕೊಡುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.